ಶ್ರೀ ಆಂಜನೇಯ ಜಾತ್ರಾ ಮಹೋತ್ಸವ ಮುಧೋಳ್. ತಾಲೂಕು ಸೇಡಂ, ಜಿಲ್ಲೆ ಕಲಬುರಗಿ. ಈ ಜಾತ್ರೆಯಲ್ಲಿ ವಿಶೇಷವಾಗಿ ಕೈಕುಸ್ತಿ ನಡೆಸಲಾಗುವುದು. ಶ್ರೀ ಆಂಜನೇಯ ಜಾತ್ರಾ ಮಹೋತ್ಸವ, ಮುಖ ಮುಧೋಳ್, ತಾಲೂಕ ಸೇಡಂ, ಜಿಲ್ಲೆ ಕಲಬುರಗಿ. ಸದ್ಭಕ್ತರೇ, ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಕೂಡ ನಮ್ಮ ಗ್ರಾಮದಲ್ಲಿ ಇದೇ ಶಾಲಿವಾನ್ ಶಕೆ ಹತ್ತೊಂಬತ್ತು ನೂರದ ನಲವತ್ತಾರು ಕ್ರೋಧಿನಾಮ ಸಂಸ್ಥಾರ ಫಾಲ್ಗುಣ ಮಾಸ ಶುಕ್ಲ ಎರಡು ಶನಿವಾರ ದಿನಾಂಕ ಒಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಪಲ್ಲಕ್ಕಿ ಸೇವೆ ಮತ್ತು ಬಸವಣ್ಣ ಮೆರವಣಿಗೆ ಸಾಯಂಕಾಲ ಐದು ಗಂಟೆಗೆ ಕಾರ್ಯಕ್ರಮಗಳ ಅನುಸಾರವಾಗಿ ಅತ್ಯಂತ ವಿಜೃಂಭಣೆಯಿಂದ ನೆರವೇರಿಸಲಾಗುವುದು. ಕಾರಣ ತಾವುಗಳೆಲ್ಲರೂ ಬಂಧು ಮಿತ್ರರೊಂದಿಗೆ ಆಗಮಿಸಿ ಶ್ರೀ ಆಂಜನೇಯ ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ವಿನಂತಿ. ಕಾರ್ಯಕ್ರಮಗಳ ವಿವರ ಈ ರೀತಿ ಇರುತ್ತದೆ. ದಿನಾಂಕ ಎರಡು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಆರು ಗಂಟೆಗೆ ಕೈಕುಸ್ತಿ ಕಾರ್ಯಕ್ರಮ ನಡೆಸಲಾಗುವುದು. ಮೊದಲನೇ ಬಾರಿಗೆ ಮೂರು ಜನರನ್ನು ಸೋಲಿಸಿದವರಿಗೆ ಒಂದು ಮೊಬೈಲ್, ಐದು ತೆಂಗಿನಕಾಯಿ, ಒಂದು ಬೆಳ್ಳಿಯ ಉಂಗುರ ಹಾಗೂ ಶಾಲು ಹಾಕಿ ಸನ್ಮಾನಿಸಲಾಗುವುದು. ತದನಂತರ ಮೂರು ಜನರನ್ನು ಸೋಲಿಸಿದವರಿಗೆ ಒಂದು ಬೆಳ್ಳಿಯ ಕಡಗ ಕೊಡಲಾಗುವುದು. ತದನಂತರ ಮೂರು ಜನರನ್ನು ಸೋಲಿಸಿದವರಿಗೆ ಒಂದು ಬೆಳ್ಳಿಯ ಕಡಗ, ಶಾಲು ಹಾಕಿ ಹೂಮಾಲೆಯಿಂದ ಸತ್ಕರಿಸಲಾಗುವುದು. ತದನಂತರ ಸಂಪೂರ್ಣವಾಗಿ ನಾಲ್ಕು ಜನರನ್ನು ಸೋಲಿಸಿದವರಿಗೆ ಐದು ತೊಲಿ ಬೆಳ್ಳಿಯ ಕಡಗ, ಶಾಲು ಹಾಕಿ ಹೂಮಾಲೆಯಿಂದ ಸತ್ಕರಿಸಲಾಗುವುದು. ತದನಂತರ ಐದು ಜನರನ್ನು ಸೋಲಿಸಿದವರಿಗೆ ಮೂರು ಮಾಸಿ ಬಂಗಾರದ ಉಂಗುರ ಹಾಗೂ ಶಾಲು ಹಾಕಿ ಹೂಮಾಲೆಯಿಂದ ಸತ್ಕರಿಸಲಾಗುವುದು. ಈ ಜಾತ್ರೆಗೆ ತೆಲಂಗಾಣ ಹಾಗೂ ಕರ್ನಾಟಕದ ಕೈಕುಸ್ತಿ ವೀರಾದಿ ವೀರರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕೈಕುಸ್ತಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಸಮಸ್ತ ಮುಧೋಳ್ ಗ್ರಾಮದ ವತಿಯಿಂದ ವಿನಂತಿಸಿಕೊಳ್ಳುತ್ತೇವೆ.
ಸೂಚನೆ: ದಿನಾಂಕ ಎರಡು ಮೂರು ಎರಡು ಸಾವಿರದ ಇಪ್ಪತ್ತೈದು ರವಿವಾರರಂದು ಮುಂಜಾನೆ ಆರು ಗಂಟೆಯಿಂದ ಮೂರು ಗಂಟೆವರೆಗೆ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ ಇರುತ್ತದೆ. ಸರ್ವರಿಗೂ ಆದರದ ಸುಸ್ವಾಗತ. ಶ್ರೀ ಆಂಜನೇಯ ದೇವಸ್ಥಾನ ಸದ್ಭಕ್ತ ಮಂಡಳಿ, ಮುಖಂ ಮುಧೋಳ್ ತಾಲೂಕ್, ಸೇಡಂ ಜಿಲ್ಲೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ಸಂಖ್ಯೆ ಎಂಟು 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 ನಾಲ್ಕು ಒಂಬತ್ತು ಮೂರು ಐದು ಎಂಟು ಎಂಟು ಸೊನ್ನೆ ಹಾಗೂ ಒಂಬತ್ತು ಏಳು ನಾಲ್ಕು ಒಂದು ನಾಲ್ಕು ಏಳು ಐದು ಐದು ಒಂಬತ್ತು ಸೊನ್ನೆ, ಒಂಬತ್ತು ಮೂರು ಒಂಬತ್ತು ಏಳು ಮೂರು ಒಂದು ಒಂಬತ್ತು ಎರಡು ಏಳು ಎಂಟು ಒಂದು ಏಳು ಈ ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳತಕ್ಕದ್ದು. ಸಮಸ್ತ ಭಕ್ತರು ಹಾಗೂ ಕೈಕುಸ್ತಿ ವೀರಾದಿ ವೀರರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಶ್ರೀ ಆಂಜನೇಯ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಸರ್ವರಲ್ಲಿ ವಿನಂತಿ. ಧನ್ಯವಾದಗಳು. ನಮಸ್ಕಾರ.